ಎಲ್ಲೆಡೆ ಬಿಸಿಲಿನ ತಾಪ ಹೆಚ್ಚಾಗುತ್ತಿದ್ದು, ನೀರಿನ ಹಾಗೂ ವಿದ್ಯುತ್ ಪೂರೈಕೆ ಕಷ್ಟವಾಗುತ್ತಿದೆ. ಜೊತೆಗೆ ತಾವು ಸಾಲ ಸೋಲ ಮಾಡಿ ಬೆಳೆದಿರುವ ಬೆಳೆ ಎಲ್ಲಿ ಕೈಕೊಡುತ್ತದೆಯೋ ಎಂಬ ಆತಂಕದಲ್ಲಿ ರೈತರಿದ್ದಾರೆ. ಬೆಸ್ಕಾಂ ನಿರ್ಲಕ್ಷ್ಯದಿಂದ ಬಹುತೇಕ ಕೈಗೆ ಬಂದಿರುವ ಆಲೂಗಡ್ಡೆ ಸೇರಿದಂತೆ ವಿವಿಧ ಬೆಳೆ ನೀರಿಲ್ಲದೆ ಒಣಗುತ್ತಿದೆ. ವಿದ್ಯುತ್ ನೀಡಿ ರೈತರಿಗೆ ನೆರವಾಗಬೇಕು ಎಂದು ಆಗ್ರಹಿಸಿ ಇಂದು gudibande bescom ಕಚೇರಿಯ ಮುಂದೆ ಹಳೆ gudibande, ಬೊಮ್ಮಗಾನಹಳ್ಳಿ, ಪೋಲಂಪಲ್ಲಿ ಸೇರಿದಂತೆ ವಿವಿಧ ಗ್ರಾಮಗಳ ರೈತರು ಪ್ರತಿಭಟನೆ ನಡೆಸಿದರು.
మా బాధ ఉండేది దేవుడు, మేము మొండికల్ పోతాం. అవుడు అవుడా ఎవడా అనే లైన్ మ్యాన్ మీరు వచ్చి ఇటు అడిగితే చోట్లే లేదు అని
స్టేషన్ ಬಂದೇನಪ್ಪ.
ఎవడో ఎవడో అడిగా ఉన్నాడు ఈడ వాడు ఎక్కడో పోయిండా
దానికి ఒక సొల్యూషన్ కొడతాము, ఇక్కడే సొల్యూషన్ ఇస్తాము. ఫస్ట్ స్టేషన్ రండి.
సంబంధమే లేదు అని కదా.
ವಿದ್ಯುತ್ ಕೊರತೆ ಇಲ್ಲದಿದ್ದರೂ ವಿದ್ಯುತ್ ನಿರ್ವಹಣೆ ಹಾಗೂ ಹಂಚಿಕೆ ಮಾಡುವಲ್ಲಿ bescom ಅಧಿಕಾರಿಗಳು ವಿಫಲರಾಗಿದ್ದಾರೆ. ಮೂರು ತಿಂಗಳ ಹಿಂದೆ bescom ಅಧಿಕಾರಿಗಳಿಗೆ ಹಳೆ gudibande, ಬೊಮ್ಮಗಾನಹಳ್ಳಿ, ಪೋಲಂಪಲ್ಲಿ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ವಿದ್ಯುತ್ ವಿತರಣೆಗಾಗಿ ಪೂರ್ವ ಸಿದ್ಧತೆ ಮಾಡಿಕೊಳ್ಳಲು ಸಲಹೆ ನೀಡಲಾಗಿತ್ತು. ಆದರೂ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದಾರೆ ಎಂದು ಅಖಿಲ ಕರ್ನಾಟಕ ರೈತ ಸಂಘಟನೆಯ ಜಿಲ್ಲಾ ಸಹ ಸಂಚಾಲಕ ಎಚ್ ಪಿ ಲಕ್ಷ್ಮೀನಾರಾಯಣ್ ಆಕ್ರೋಶ ವ್ಯಕ್ತಪಡಿಸಿದರು.
ತುಂಬಾ ಬೇಜವಾಬ್ದಾರಿಯಿಂದ ಇದೆ ಇದು, ಅಧಿಕಾರಿಗಳ ಒಂದು ಬೇಜವಾಬ್ದಾರ. ಯಾಕಂದ್ರೆ ಹೊಸ ಲೈನ್ ಹಾಕ್ತಾ ಇದ್ದಾರೆ, ಅದನ್ನ ಇನ್ ಟೈಮಲ್ಲಿ ಕಂಪ್ಲೀಟ್ ಮಾಡೋಕ್ಕೆ ಗುತ್ತಿಗೆದಾರರ ಕೈನಲ್ಲಿ ಇನ್ ಟೈಮಲ್ಲಿ ಕಂಪ್ಲೀಟ್ ಮಾಡಿಸೋದ್ರಲ್ಲಿ ಈ ಅಧಿಕಾರಿಗಳು ಎಡವಿದ್ದಾರೆ. ಇದು ಚಿ ಗುಡಿಬಂಡೆನೂ ಸೇರಿದಂತೆ ಚಿಕ್ಕಬಳ್ಳಾಪುರದ ಅಧಿಕಾರಿಗಳೆಲ್ಲರೂ ಸೇರ್ಕೊಂಡು ಇಲ್ಲಿ ಎಡವಿದ್ದಾರೆ. ಅದು ಇಪ್ಪತ್ತು ಇಪ್ಪತ್ತೈದು ದಿವಸದಿಂದ ನಾವು ಅವ್ರ ಗಮನಕ್ಕೆ ತಂದಿದ್ದೀವಿ, ಈ ಥರ ಸಮಸ್ಯೆ ಆಗ್ತಾ ಇದೆ, ತುಂಬ ಲೋ ಇದು ವಿದ್ಯುತ್ತಿನ ಅಭಾವ ಕಾಡ್ತಾ ಇದೆ ಅಂತೇಳಿ. ಈ ಅಧಿಕಾರಿಗಳ ಬಿ ಬೇಜವಾಬ್ದಾರಿ ವರ್ತನೆಯನ್ನು ನಾವು ಖಂಡಿಸ್ತಾ ಇದ್ದೀವಿ. ಅದಕ್ಕಾಗಿ ಇವತ್ತೆಲ್ಲ ರೈತರು ಬಂದಿದ್ದರಿಂದ ಈ ಅಧಿಕಾರಿಗಳು ಬಂದು ಇವತ್ತು ಈ ಏನು ಸಮಸ್ಯೆ ಆಗದಿರ ನಾವು ಕಾವಲಿರ್ತೀವಿ, ನಾವು ನೋಡ್ಕೊಂತೀವಿ ಅಂತೇಳಿ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ. ಏನು ಅದನ್ನ ಆ ಇವತ್ತಕ್ಕೂ ನಾಳೆಗೂ ಆ ನಮ್ಮ ಅಧಿಕಾರಿಗಳು ನಮ್ಮ ಮಾತನ್ನ ಕೇಳಿ ನಂಬ್ತಾ ಇದ್ದೀವಿ. ಇಲ್ಲ ಅಂದ್ರೆ ಸೋಮವಾರ ಒಂದು ಸಾವಿರ ಐನೂರು ಜನ ಬಂದು ಇಲ್ಲಿ ಪರ್ಮನೆಂಟ್ ಆಗಿ ನಮ್ಗೆ ಲೈನ್ ಸರಿಪಡಿಸೋವರೆಗೂ ಇಲ್ಲಿಂದ ಎದ್ದು ಹೋಗದಿರ ಇಲ್ಲೇ ಕೂತ್ಕೊಂತೀವಿ. ಇದು ನಮ್ಮ ರೈತರ.
ಸ್ಥಳಕ್ಕೆ ಆಗಮಿಸಿದ bescom ಸಹಾಯಕ ಇಂಜಿನಿಯರ್ ಸದಾಶಿವ ಪ್ರತಿಭಟನಾಕಾರರೊಂದಿಗೆ ಮಾತನಾಡಿ, ನಾವು ಇಂದಿನಿಂದ ಹಗಲು ರಾತ್ರಿ ಶ್ರಮ ವಹಿಸಿ ವಿದ್ಯುತ್ ವಿತರಣೆ ಮಾಡಲಾಗುವುದು ಎಂದು ತಿಳಿಸಿದರು. ಈ ಸಮಯದಲ್ಲಿ ಕೆಪಿಟಿಸಿಎಲ್ ಸಹಾಯಕ ಇಂಜಿನಿಯರ್ ಮಂಜುನಾಥ್ ನಾಯ್ಡು ಸಹ ಹಾಜರಿದ್ದರು.
ಫೀಡರ್ ಹತ್ರನೇ ಕೂತ್ಕೊಂಡು ಯಾವುದೇ ರೀತಿ ಸ- ಇದು ಇಂಟ್ರಪ್ಷನ್ ಆಗದಿರ ನೋಡ್ಕೊಳ್ತೀನಿ. ಎರಡು ದಿವಸ ಕೆಲಸ ಆಗಿದ ತಕ್ಷಣ ನಿಮ್ಗೆ ಲೋಡ್ ಕಡಿಮೆ ಆಗಿದೆ ಅಂದ್ರೆ ಆಟೋಮೆಟಿಕ್ ಆಗಿ ನಿಮ್ಗೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ.
ಮತ್ತೆ ಅದೇ ಮತ್ತೆ ಅದೇ ತರ ಆದ್ರೆ ಆದ್ರೆ ಮತ್ತೆ ಜಾಸ್ತಿ.
ಮತ್ತೆ ಇಲ್ಲ ಇಲ್ಲ ಮತ್ತೆ ಆಗೋದಿಲ್ಲ. ఫోన్ కంప్లీట్ ಆಗೋದು నేనే జవాబ్దారి అంటే మా రైతులది మేము మా జవాబ్దారి మేము తీసుకుంటాను.
ఇంకోటి ఏమంటే ఈ పొద్దు రాత్రికి రేపు చూస్తాం, సండే రేపు పెట్టుకోను ఆయన మాకి రేపు రాత్రికి ఏమైనా ట్రబుల్ అయిననుకో ఒక ఐనూరు జనం దగ్గరకు వస్తాం.
ఓకే, మీకు రాకుండా కానీ చూసుకునే జవాబ్దారి మాది.
వెయ్యి జనం తీసుకో మాతో రానిచ్చుకోం.
మీకు ಯಾವುದೇ ರೀತಿ ತೊಂದರೆ కాకుండా చూసుకునే నాదప్ప.
ಪ್ರತಿಭಟನೆಯಲ್ಲಿ ಅಖಿಲ ಕರ್ನಾಟಕ ರೈತ ಸಂಘಟನೆಯ ಜಿಲ್ಲಾ ಸಹ ಸಂಚಾಲಕ ಎಚ್ ಪಿ ಲಕ್ಷ್ಮೀನಾರಾಯಣ, ಕಮ್ಮಗುಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪೃಥ್ವಿ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಪೋಲಂಪಲ್ಲಿ ಮಂಜುನಾಥ್, akrs ನ ಮನೋಜ್, ಬೊಮ್ಮಗಾನಹಳ್ಳಿ ಕೃಷ್ಣಪ್ಪ, ಶ್ರೀನಿವಾಸ್, ನಿನ್ನೆ ಗಂಗಪ್ಪ, ಬೊಮ್ಮನಹಳ್ಳಿ ಅಶ್ವಥ್ ರೆಡ್ಡಿ, ಗ್ಯಾದರ್ಮಾಕಲಹಳ್ಳಿ ಗೋಪಾಲ್ ರೆಡ್ಡಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.